ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಪದ್ಮ ಅಂತ, ನಂದು ಚಳ್ಳಕೆರೆ. ಸೊ ನಾನು ಶುಭನ್ ಫ್ರೆಂಡು. ಸೊ ಈ ಅವಕಾಶ ಶುಭದಿಂದ ನಿಮಗೆ ಸಿಕ್ಕಿದೆ, ಗುಡ್ ನ್ಯೂಸ್ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದು ಒಬೆಸಿಟಿ ಕ್ಲಾಸ್ ಅಲ್ಲ, ಸೊ ಇದು ಒಂದು ಸ್ಪಿರಿಚುವಾಲಿಟಿ ಕ್ಲಾಸು. ಸೊ ಇದರಲ್ಲಿ ಹಲವಾರು ಡಿಸೀಸಸ್, ಡಿಸೀಸ್ ಅಂತಲ್ಲ, ಒಬೆಸಿಂದ ಹಿಡಿದು ನಮ್ಮ ಮೆಂಟಲ್ ಸ್ಟ್ರೆಸ್ಸಿಂದ ಹಿಡಿದು ಸ್ಪಿರಿಚುವಾಲಿಟಿ ಇರೋದ್ರಿಂದ ಸೊ ಮಾನಸಿಕವಾಗಿ ನಮ್ಮ ಮನೆ ಸಿಚುವೇಶನ್ ಕೂಡ ತುಂಬ ಚೇಂಜ್ ಆಗುತ್ತೆ. ಒಂದು ಸತಿ ಈ ಅವಕಾಶವನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಇದು ನಾನು ಲಿಂಕ್ ಕಳಿಸ್ತೀನಿ ಎಲ್ಲರಿಗೂ. ಏನು ಡೌಟ್ಸ್ ಇದ್ದರೂ ಕೂಡ ನನ್ನ ನಂಬರ್ ಹಾಕಿರ್ತಾರೆ ಶುಭ ಅವರು, ನೀವು ಕಾಲ್ ಮಾಡ್ಬೋದು. Thank you. Plus ಆಗುತ್ತೆ. ಸೊ ತುಂಬ ಹೆವಿ ಇದ್ದಾರೆ ಅಂತ ತಿಳ್ಕೊಳ್ಳೋಣ, ಅವರಿಗೆ ಎಲ್ಲಿ ಲಾಸ್ ಆಗಬೇಕು ಆಗುತ್ತೆ. ಒಬ್ ಎಲ್ಲರಿಗೂ ಒಂದೇ ಟೈಪ್, ಒಂದೇ ಮಂತ್ರ, ಒಂದೇ ಫುಡ್ಡು, ಒಂದೇ ಟೈಪ್, ಏನೂ ಡಿಫ್ರೆಂಟ್ ಇಲ್ಲ ಇದರಲ್ಲಿ, ಒಂದೇ ಮೆಥಡೆ. ಒಬ್ಬ ಗುರುಜಿ ಹೈದ್ರಾಬಾದ್ ಅವರು, free class, completely free class. ಇದೇನಪ್ಪ ಅಂತಂದರೆ ಮೊಬೈಲ್ ಇರಬೇಕು. ಇವಾಗ ಆಲ್ರೆಡಿ ಇರೋರೆಲ್ಲ ಕಂಪ್ಲೀಟ್ಲಿ ಪ್ರೊಫೆಷನಲ್ ಇರೋರೇ ಇರೋದು. ಲಾಯರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಪ್ರಿನ್ಸಿಪಲ್ಸ್ ಇದ್ದಾರೆ, ನನ್ನ ಮಗಳು ಡಾಕ್ಟ್ರು ಅವರು ಇದ್ದಾರೆ. ತುಂಬ ಜನ ಜಾಯಿನ್ ಆಗಿದ್ದಾರೆ. ಫಸ್ಟ್ ನಾನು ಆಗಿದೆ. ಸೊ ಹೆಲ್ತ್ ಪರವಾಗಿ ನಾನು ಜಾಯಿನ್ ಆಗಿದ್ದು, ಅಂದರೆ ಅದೇನಿದೆ ನೋಡಬೇಕು ಅಂತ, ಅದೇನು ತಿಳ್ಕೊಬೇಕು ಅಂತ. ಸೊ ತುಂಬ ಗುಡ್ ಅನಿಸ್ತು. ನಮ್ಮ ಕಿಚನ್ ಅಷ್ಟೇ, ಒಂದು ರೂಪಾಯಿ ಖರ್ಚು ಇಲ್ಲ. ಏನು ಡ್ರೈ ಫ್ರೂಟ್ಸ್ ತಗೊಂಬರ್ರಿ, ಅದು ಜಾಯಿನ್ ಮಾಡಿ, ಏನಿಲ್ಲ, ಅದು ಕಂಪ್ಲೀಟ್ಲಿ. ಇವಾಗ ನೀವೊಂದು ಜ್ಯೂಸ್ ಕೊಟ್ಟಿದ್ರಲ್ಲ, ಹ್ಯಾಸ್ಟಿಸ್, ಆದರೆ ಇನ್ನು ನಾನು ಬೇಕಿದ್ರೆ ರೆಸಿಪೀಸ್ ಹೇಳ್ಕೊಡ್ತೀನಿ. ಆ ಥರ ಎಲ್ಲ ಕುಡ್ಕೊಳ್ಳೋದೆ, ನೀವೇನು ಜಗಿಬಾರ್ದು, ಅಗಿಯಂಗಿಲ್ಲ. ಸೊ ಎಷ್ಟು ಟೈಮ್ಸ್ ಆದರೂ ತೊಗೋಬೋದು. ಕಾಫಿ, ಟೀ, ಹಾಲು ಏನು ಬೇಕಿದ್ರು ಎಲ್ಲ ತೊಗೋಬೋದು. ಬಿಸಿ ಬಿಸಿ spicy soups, vegetable soups, fruit juices ಎಲ್ಲ ತೊಗೋಬೋದು, ತಿನ್ನಂಗಿಲ್ಲ ಅಷ್ಟೇ. ಟ್ವೆಂಟಿ ಫೋರ್ ಡೇಸ್ ಯಾರು ಪ್ರಿಪೇರ್ ಆಗ್ತಾರೋ ಅವ್ರು ಖಂಡಿತ ನನ್ನನ್ನು ಭೇಟಿ ಆಗಿ ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಲಿಂಕ್ ಜಸ್ಟ್ ನೀವು ಕ್ಲಿಕ್ ಮಾಡಿದ್ದೀರಾ ಆಯಿತು, ಜಾಯಿನ್ ಆದಂಗೆ ಲೆಕ್ಕ. So twenty four days compulsory. ಅದೇನಂತಂದರೆ completely free class, but rules and ರೆಗ್ಯುಲೇಷನ್ಸಲ್ಲಿ very strictly daily attend ಆಗಲೇಬೇಕು. ನೀವು ಜರ್ನಿಯಲ್ಲಿದ್ದರು, ಮನೆಯಲ್ಲಿ ಕೆಲಸ ಮಾಡ್ತಿದ್ರು, ಜಸ್ಟ್ ಫೋನ್ ಆನ್ ಮಾಡಿಕೊಂಡ್ರೆ ಸಾಕು, ಒಂದು ದೀಕ್ಷಾ ಅನ್ನೋದು ಕೊಡ್ತಾರೆ. ಅದು ಕಂಪಲ್ಸರಿ ತಗೋಬೇಕಾಗುತ್ತೆ. ಒಂದು ಐದು ನಿಮಿಷ ಇರುತ್ತೆ. ನಾಲ್ಕು ಗಂಟೆ ಐದು ಗಂಟೆ ಧ್ಯಾನ ಮಾಡಿದ್ರೆ ಏನು ಬೆನಿಫಿಟ್ ಸಿಗುತ್ತೆ ಇದರಲ್ಲಿ ಸಿಕ್ಕಿದೆ. ಸೊ ಅದು ನಾನು ಫೇಸ್ ಮಾಡಿದ್ದೀನಿ, ನನಗೆ ಆ ಬೆನಿಫಿಟ್ಸ್ ಎಲ್ಲ ಸಿಕ್ಕಿದೆ. ಸೊ ಹಾಗಾಗಿ ಈಗ ನಾನು ಜಾಯಿನ್ ಮಾಡಿಸ್ತೀನಿ ಅಂತಂದರೆ ಶುಭದಿಂದ ಬಂದಿದೆ ಅಂತಂದರೆ ಅವರು ಮೆಡಿಟೇಟರ್. ಸೊ ಹಾಗೆ ಎಲ್ಲರೂ ಪಿ ಎಮ್ ಸಿ ಕಡೆಯಿಂದ ಬಂದಿರೋರೆ, ನನ್ನನ್ನು ಜಾಯಿನ್ ಮಾಡಿಸಿರೋರು ಕೂಡ ಪಿ ಎಮ್ ಸಿ ಅವರೇ. ಸೊ ತುಂಬ ತುಂಬ ಚೆನ್ನಾಗಿದೆ. ಇದು ನಾಳೆನೇ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರ ನಂಬರ್ಸ್ ಹೇಳಿ, ನಾನು ಲಿಂಕ್ ಕೊಡ್ತೀನಿ. ಈಗ ನಿಮ್ಗೆ ಏನು ಡೌಟ್ಸ್ ಇದೆಯೋ ಕೇಳಿ, ನಾನು ಆನ್ಸರ್ ಹೇಳ್ತೀನಿ. ನಿಮ್ಮ ಡೌಟ್ಸ್ ಏನೇನಿದೆ ಕೇಳಿ, ನಾನು ಉತ್ತರ ಹೇಳ್ತೀನಿ.
ಅಲ್ಲ, ನೀವು ಹೇಳಿದ್ರಲ್ವಾ ಲಿಕ್ವಿಡ್ ಏನಾದರೂ ತೊಗೋಬೋದು, ನಾವು ತಿನ್ನಂಗಿಲ್ಲ ಅಂತ.
ಹಾಂ ಹೌದು, ಈಗಲೂ ಕೂಡ ಏನು ಬೇಕಿದ್ರೂ ಲಿಕ್ವಿಡ್ ತಗೋಬೋದು. ಇವಾಗ ಇಡ್ಲಿ ಸಾಂಬಾರು ಮಾಡಿರ್ತೀವಿ, ಡಿಪ್ ಇಡ್ಲಿ, ಡಿಪ್ ಚಟ್ನಿ, ಅದೇನು ಜಗಿತೀವ? ಅಗಿಯಂಗಿಲ್ಲ, ನುಂಗ್ತೀವಿ. ಮುದ್ದೆ ಮುದ್ದೆ ಸಾರು.
ಹ್ಞೂ. ಈಗ ಚಪಾತಿ ತಿನ್ನಂಗಿದ್ರೆ?
ಇಲ್ಲ ಇಲ್ಲ, ಮಿಕ್ಸರ್ಗೆ ಹೊಡ್ಕೊಳ್ಳಿ, ಮಿಕ್ಸರ್ಗೆ ಹಾಕಿ, ಮಿಕ್ಸರ್ಗೆ ಹಾಕಿ twenty four days twenty four days mentally prepare ಆದರೆ.
ಹ್ಞೂ. Twenty four twenty four days days.
ಸೊ ನಾನು ಒಂದೇ ಅಂದ್ಕೊಂಡೆ, ಅದು ಫಸ್ಟ್ ನಾನು ಕೇಳಿದಾಗ ಇಪ್ಪತ್ನಾಲ್ಕು ದಿವಸ ಏನೋ ಎರಡು ವರ್ಷ ಬೇಕಿದ್ರೂ ಇರ್ಬೋದು.
ಹ್ಞೂ
ಯಾಕೆ ಅಂತಂದರೆ ಹೆಣ್ಮಕ್ಳು ಒಂದು ಬಾಣಂತಿ ಅನ್ನೋದು ತುಂಬ ದೊಡ್ಡ ಇಶ್ಯೂ ಅದು. ಆ ಟೈಮಲ್ಲಿ ಎಷ್ಟು ಬೇಕಿದ್ರೂ ಸ್ಯಾಕ್ರಿಫೈಸ್ ನಾವು ಮಾಡಿದ್ದೀವಿ ಅಷ್ಟೇ. ನಾವು ಪದ್ಧತಿ ಹಾಗೆ ದೊಡ್ಡವ್ರು ಏನು ಹೇಳಿದ್ರು, ಅಜ್ಜಿ ಏನು ಹೇಳಿದ್ರು ಕೇಳಿದ್ವಿ, ಯಾರು ಏನು ಹೇಳಿದ್ರು ಕೂಡ ಕೇಳಿದ್ವಿ. ಅದ್ರ ಮುಂದೆ ಇದು ಯಾವುದೂ ಇಲ್ಲ. ಆರಾಮ್ಸೆ ಎಂಜಾಯ್ ಮಾಡಿಕೊಂಡು ಪಿಗ್ಮೆಂಟೇಷನ್ಸು, ಪಿ ಸಿ ಓಡಿಸು, ಬ್ಲ್ಯಾಕ್ ಸರ್ಕಿಲ್ಸು ಒಂದಲ್ಲ ಹಲವಾರು ನೋಡ್ತೀನಿ, ಡೈಲಿ ನೋಡ್ತೀನಿ.
ಹ್ಞೂ
ಈಗ ನೀವು ಕೂಡ ನೋಡ್ಬೋದು. ಜಸ್ಟ್ ಒಂದು ತ್ರೀ ಟು ಫೋರ್ ಡೇಸಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ ನಿಮ್ಮ ಬಾಡಿಯಿಂದ ರಿಸಲ್ಟ್ಸ್.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂದು ಮಾತ್ರ ಅಮೃತಧಾರ ಅಂತ ಅವ್ರು ಸೇಲ್ ಮಾಡ್ತಾರೆ, ಗುರುಜಿನೇ ಮಾಡ್ತಾರೆ. ಸೊ ಅವ್ರು ಪಬ್ಲಿಸಿಟಿ ಮಾಡ್ತಾ ಇಲ್ಲ, ಅಂದರೆ ಅವ್ರ ಬಿಸ್ನೆಸ್ ಅಂತ ತಿಳ್ಕೊತಾರೆ ಅಂತ. ಅದು ಒಂದು ಹಂಡ್ರೆಡ್ ರುಪೀಸ್ ಏನೋ ಇರುತ್ತೆ, ಒನ್ ಟ್ವೆಂಟಿ ರುಪೀಸ್ ಸಮಥಿಂಗ್. ಅದು ಲಿಂಕಲ್ಲೇ ತೊಗೋಬೇಕು, ವೆಬ್ಸೈಟ್ಗೆ ಹೋಗೇ ತೊಗೋಬೇಕು. ಅದು ಒಂದು ನಮ್ಮ ಹತ್ರ ಇಟ್ಕೊಂಡ್ರೆ ಸಾಕು. ಯಾಕಂದರೆ ಇಷ್ಟು ದಪ್ಪ ಇರೋರು ಸಣ್ಣ ಆಗೋ ಟೈಮಲ್ಲಿ ಸ್ವಲ್ಪ ಹೆಡ್ಡೇಕ್ ಬರೋದು, ಬಾಡಿ ಪೇನ್ಸ್ ಬರೋದು, ಆ ಥರ ಬರುತ್ತೆ. ಲೈಟಾಗಿ, ತುಂಬ ಇರಿಟೇಷನ್ ಮಾಡೋ ಅಂಥದ್ದೇನಿಲ್ಲ, ಸ್ವಲ್ಪ ಸ್ವಲ್ಪ ಲೈಟಾಗಿ. ಅವಾಗ ಒಂದೇ ಡ್ರಾಪ್ ನಾಲ್ಗೆ ಮೇಲೆ. ಶುಭ ನಿನ್ನೆ ಒಬ್ರು ಕಳಿಸಿದ್ರು, ಅವ್ರ ಹೆಸ್ರೇನೋ ಸಮಥಿಂಗ್, ಅವರೆಷ್ಟು ಖುಷಿ ಪಟ್ಟು ಹೋದರು. ಸೊ ಅವರು ಕೂಡ ಜಾಯಿನ್ ಆಗಿದ್ದಾರೆ. ಏನೋ ಒಂದು ರೂಪಾಯಿ ಡಾಕ್ಟರ್ಗೆ ಕೊಡೋದು, ನೀವು ದಾನ ಧರ್ಮ ಮಾಡ್ಕೊಳ್ಳಿ, ಆ ದುಡ್ಡೆಲ್ಲ ಉಳಿತಾಯ ಆದಂಗೆ. ಸೊ ನಾನು ಒಂದು ಸೆಷನ್ ನೋಡಿದ್ದೀನಿ ಟ್ವೆಂಟಿ ಫೋರ್ ಡೇಸು, ಇದು ನನಗೆ ಒಳ್ಳೇದು ಅನಿಸ್ತು, ಎಲ್ಲರಿಗೂ ಹಂಚಬೇಕು ಅಂತ ಬಂದೆ.
ಹ್ಞೂ. ಈಗ ನಾವು ಬೆಳಗ್ಗೆ ಏನು ತಿಂಡಿ ಮಾಡಿರ್ತೀವೋ ಅದನ್ನೇ ಜ್ಯೂಸ್ ಥರ ಮಾಡ್ಕೋಬೇಕಾ? ಯಾವ ಥರ?
ಹಾಂ, ಇವಾಗ ಉಪ್ಪಿಟ್ಟು ಮಾಡಿರ್ತೀರಾ, ಒಂದು ಲೋಟ ಮಜ್ಜಿಗೆ ಹಾಕಿ ಮಿಕ್ಸರ್ಗೆ ಓಡಿಸಿ ಕುಡೀರಿ.
ಹ್ಞೂ ಹ್ಞೂ
ಸಾಲಿಡ್ ಥರ. ಈಗ ಸೂಪ್ ಹೆಂಗೆ ಕುಡಿತೀವಿ ನಾವು, ಥಿಕ್ನೆಸ್ ಇರುತ್ತೆ ಸೂಪು, ತುಂಬ ನೀರು ಥರ.
ಹ್ಞೂ. ಸೊ ಅದೇ ಅದೇ. ಹ್ಞೂ ಹ್ಞೂ.
ಇವಾಗ ನೀವು ಜ್ಯೂಸ್ ಕೊಟ್ಟಿದ್ರಲ್ಲ ಆ ಹದಕ್ಕೆ, ಆ ಹದಕ್ಕೆ.
ಈಗ ಹ್ಞೂ ಹ್ಞೂ, ಅಷ್ಟು ಥಿಕ್ನೆಸ್. ಹ್ಞೂ ಹ್ಞೂ
ಹಾಂ ಹಾಂ. ಅವರು ಶುಗರ್ ಇರೋರ್ಗೆ ಸಮೇತ ಒಂದು ಡಜನ್ ಬಾಳೆಹಣ್ಣು ಹೇಳ್ತಾರೆ.
ಹ್ಞೂ.
ಎಲ್ಲಾದರೂ ನೋಡಿದ್ದೀರಾ? ಸಪೋಟ ಹೇಳ್ತಾರೆ, ಸೀತಾಫಲ ನೋ ಹೇಳ್ತಾರೆ.
ಇಲ್ಲ,
ಸೊ ನಮ್ಮ ಸಿಸ್ಟರ್ಗೆ ಶುಗರ್ ಇದೆ, ಅವ್ರು ದಿನ ನಾಲ್ಕು ಐದು ಒಂದು ಟ್ರಿಪ್ಗೆ ಒಂದು ಜಾರ್ಗೆ ಅಷ್ಟು ಹಾಕ್ತಾರೆ, ನಾಲ್ಕರಿಂದ ಐದು ಬಾಳೆಹಣ್ಣು, ದೊಡ್ಡ ಬಾಳೆ, ಚುಕ್ಕೆ ಬಾಳೆ, ಹಾಂ ಹಾಂ ಅದು ಹಾಕ್ತಾರೆ.
ಏನೂ ಆಗಲ್ಲ. ಹೌದು. ಹ್ಞೂ.
ಅವರೆಲ್ಲ ದಿನ ಮುಗಿತಾರೆ. ನೀವು ಶಿ
ಇವತ್ತು ಅದೇ ಹಾಕಿರೋದು ನಾನು, ಚಕ್ಕೆ ಬಾಳೆನೇ ಹಾಕಿರೋದು.
ಹಾಂ ನೀವು ಹೌದು, ನೀವು ಶಿವ ಅಂತ ಹೇಳ್ತಾರೆ ಸರ್ಗೆ, ಸರ್ ನೀವು ಈಶ್ವರ ಸರ್ ಅಂತ.
ಮಾಮೂಲು ಪುಟ್ಟ ಬಾಳೆ ಹಾಕ ಹಾಕಂಗಿಲ್ಲ. ಹ್ಞೂ
ಅವರು ಶಿವನ ಸ್ತುತಿ ಹೇಳ್ತಾರೆ.
ಹ್ಞೂ
ಈ ಕಾರ್ತಿಕ್ ಮಾಸ ಇರೋದ್ರಿಂದ ಇದು ಆ್ಯಕ್ಚುಲಿ ಡಿಸೆಂಬರ್ಗೆ ಸ್ಟಾರ್ಟ್ ಆಗಬೇಕಿತ್ತು.
ಹ್ಞೂ
ಸೊ ಅಂಥದ್ದು ಇದು ಈ ಎನರ್ಜಿ ಟೈಮ್ ತುಂಬ ಚೆನ್ನಾಗಿರುತ್ತೆ ಕಾರ್ತಿಕ್ ಮಾಸ ಅಂತ ಶುರು ಮಾಡ್ತಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಯುಟಿಲೈಸ್ ಮಾಡ್ಕೊತೀರಾ ಅಂತ ಶುಭದ ಸಹಾಯದಿಂದ ನಾನಿವತ್ತು ನಿಮ್ಮನ್ನು ಭೇಟಿ ಆಗೋದು ಆಗಿದೆ. ಸೊ ಅವಳಿಗೆ thanks ಹೇಳಬೇಕು. ಆ್ಯಕ್ಚುಲಿ ನಾನು ಒಂದು ಮಾತು ಕೇಳಿದ ಕೂಡಲೇ ಸರಿ ಆಯಿತು, ಹಿಂಗೆ ಇದೆ ಬಾ ಅಂತಂದು. ಈ ಥರ ಅನ್ನ ಸಾಂಬಾರು, ಅನ್ನ ಒಂದು ಕಪ್ಪಷ್ಟು, ಒಂದು ಕಪ್ ಕ್ವಾಂಟಿಟಿ.
ಹ್ಞೂ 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 ಹ್ಞೂ
ಇವಾಗ ಕಾಫಿ ಕುಡಿದ್ರಲ್ಲ, ಆ ಕಪ್ ಕ್ವಾಂಟಿಟಿ ಮಿಕ್ಸರ್ಗೆ ಹಾಕ್ಬಿಡಿ. ಒಂದು ಲೋಟ ಮಜ್ಜಿಗೆ ಹಾಕಿದರೆ ಮೊಸರನ್ನ ಆಯಿತು, ಒಂದು ಲೋಟ ರಸಂ ಹಾಕಿದ್ರಿ ರಸಂ ರೈಸ್, ಸಾಂಬಾರ್ ರೈಸ್, ಬಿಸಿಬೇಳೆಬಾತ್ ಹೇಗಿರುತ್ತೆ ಆ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಆ ಥರ
ಈಗ ಸಾಂಬಾರಿತ್ತು, ಓಳ್ ಸಮೇತ ಹಾಕ್ಬಿಡಿ, ಚೆನ್ನಾಗಿ ಓಡಿಸ್ಬಿಡಿ,
ಹ್ಞೂ
ಹ್ಮ್.
ಹಲ್ ಕೆಳಗಡೆ ಬರೋ ಅಂಥದ್ದು ಬೇಡ. ಸೊ ಅವ್ರು ಹೇಳ್ತಾರೆ ಇದು ಕೂಡ ಬೋನ್ಸ್ ಅಂತ.
ಹ್ಞೂ ಹ್ಞೂ
ಅದು ಅವ್ರ ಲೆಕ್ಕಕ್ಕೆ ಏನು ಅಂತಂದರೆ ಆಹಾರವನ್ನು ತಿಂದರೆ ಶಕ್ತಿ ಬರಲ್ಲ, ಅರಗಿದ್ರೆ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಅದೇ ಅದೇ ಅದೇ.
ಸೊ ಡೈಜೆಸ್ಟ್ ಆದರೆ ಮಾತ್ರನೇ ಎನರ್ಜಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದೇನೋ ರಿವರ್ಸ್ ಕೇಸ್ ಇದ್ದಂಗಿದೆ, ಒಂದು ನೋಡೋಣ ಅಂತಾನೆ ನೋಡಿದ್ದು ನಾನು.
ಒಂದು ಐದು ನಿಮಿಷ ಮಾಡ್ತೀನಿ
ಹ್ಞೂ
ನನಗೆ ಪರ್ಸನ್ ಅವ್ರು ಎಲ್ಲರಿಗೂ ಹೇಳೋದು ಒಂದೇ ಮಾತು, ಯಾರನ್ನ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮನ್ನು ನೋಡಿ ಇನ್ಸ್ಪೈರ್ ಯಾರು ಹಾಕ್ತಾರೋ ಅವ್ರಿಗೆ ಮಾತ್ರ ಹೇಳಿ ಅಂತ.
ಅವರಾಗಿ
ಸೊ ಇದು ಒಳ್ಳೇದು ಅನಿಸ್ತು. ಸೊ ನನ್ನ ಫ್ರೆಂಡ್ಗೆ ಹೇಳೋಣ ಅಂತ ಅವಳು ಫೋನಲ್ಲಿ, ನಾನು ಅವಳು ನೋಡ್ತೀನಿ, ಅವಳು ಹಿಂಗೆ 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 ಬರ್ತಿರ್ತಾಳಲ್ಲ, ಮೊದಲು ಇಷ್ಟೊಂದು ಇರಲಿಲ್ಲ.
ಹ್ಞೂ ಈ ಥರ ಮಾಡೋದ್ರಿಂದ
ಸೊ ಈಗ ದಪ್ಪ ಆಗಿದ್ದಾಳೆ, ಫಸ್ಟ್ ಅವಳಿಗೆ ಹೇಳೋಣ ಅಂತ ಅವಳು ಜಾಯಿನ್ ಆಗಿದ್ದಾಳೆ.
ಹ್ಮ್.
ಎಲ್ಲರೂ ಆದರೆ ತುಂಬ ಒಳ್ಳೇದು. ಇವಾಗ ಜಯಕ್ ಅವರು ತುಂಬ ಸ್ಮಾರ್ಟ್ ಇದ್ದಾರೆ, ಅವ್ರಿಗೆ ಬೇಕಿಲ್ಲ, ಬಟ್ ಅವ್ರಿಗೆ ಹೆಲ್ತ್ ಬರುತ್ತೆ. ಅವ್ರಿಗೆ ಇರೋ ಫೇಸ್ ಮೇಲೆ ಇದೆಲ್ಲ ಇವಾಗ ಫೋಟೋ ತೆಕ್ಕೊಳ್ಳಿ, ಆಮೇಲೆ ಟ್ವೆಂಟಿ ಫೋರ್ ಡೇಸ್ ನಂತರ ಫೇಸ್ ನೋಡಿ, ಎಲ್ಲರೂ ವಿಡಿಯೋ ತೆಗೀರಿ ಅವ್ರ ಫೇಸ್ಗೆ, ಮತ್ತೆ ಅದೆಲ್ಲ ಇರುತ್ತೇನೋ ನೋಡಿ.
ಹ್ಞೂ
ನಾನು ಅಂಥವ್ರನ್ನ ಡೈಲಿ ನೋಡ್ತೀನಿ, ಎಂತೆಂಥ ಕ್ರೀಮ್ಸ್ ನೋಡಿದ್ದೀನಿ, ಎಂತೆಂಥನೋ ಏನೇನೋ ಕಮರ್ಷಿಯಲ್ ಪ್ರಾಡಕ್ಟ್ ಎಲ್ಲ ನೋಡಿದ್ದೀನಿ.
ಒಳಗಿಂದನೇ ಗ್ಲೋ ಬರಬೇಕು.
ಹಾಂ ಹಾಂ ನಮ್ಮ ನಮ್ಮಲ್ಲಿ ಆ ಶಕ್ತಿ ಇದೆ, ಅದು ಹೊರಗೆ ತೊಗೊಂಬರ್ತಾರೆ.
ಹ್ಞೂ
ಅವ್ರು ಹುಟ್ಟಿದಾಗ ಏನಿರಲ್ಲ, ಅದು ಆಮೇಲೆ ನಂತರ ಬಂದಿರೋದು, ಅದು
ಲಿಕ್ವಿಡ್ ಲಿಕ್ವಿಡ್ಡು ಬಳಸ್ದಂಗೆಲ್ಲ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹೋಗ್ಬಿಡುತ್ತೆ ಆ ಥರ.
ಅಂದರೆ ನೀವು ಹೇಳ್ತಿರೋದೇನೆಂದರೆ ನಾವೇನು ಜಗ್ಗಿಯಂಗಿಲ್ಲ, ಬರೀ ನಾವು ಲಿಕ್ವಿಡ್ ಥರ ಬಳಸ್ಬೇಕು.
ಹಾಂ ಹಾಂ
ಬಳಸ್
ಚಪಾತಿ ತಿನ್ನಂಗಾದರೂ ನಾವು ಅದನ್ನು ಮಿಕ್ಸರಲ್ಲಿ ಪೌಡ್ರ್ ಮಾಡಿಕೊಂಡು.
ಈಗ ಜೋಳದ ರೊಟ್ಟಿ ನಾನು ಫೋಟೋಸ್ ಹಾಕ್ತೀನಿ ನಿಮಗೆ.
ಹಾಂ.
ಒಂದು ರೊಟ್ಟಿನ ಪೀಸ್ ಪೀಸ್ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿ ಪೌಡರ್ ಆಗುತ್ತೆ, ನೈಸ್ ನುಚ್ಚು ಥರ ಬರುತ್ತೆ.
ಹ್ಮ್.
ಅದು ಎಲ್ಲರೂ ಊರುಗಳಿಗೆ ಹೋಗಬೇಕು ಅಂತಂದರೆ ಒಂದು ಹಾಫ್ ಆನ್ ಅವರ್ ಬಿಸಿಲು ತೋರಿಸಿ ಡಬ್ಬ ಕೂಡ ಹಾಕೋಬೋದು ನಾವು. ಈ ಟೀಚರ್ಸ್ ಆದರೆ ಆ ಕೆಲಸ ಮಾಡ್ಕೊಂಬಿಡಿ ಫ್ರೀ ಇದ್ದಾಗ. ನಮ್ಮ ಫೇಮಸ್ ಕರ್ನಾಟಕ ಖಡಕ್ ರೊಟ್ಟಿ ಸಿಗುತ್ತೆ, ಖಡಕ್ ರೊಟ್ಟಿ ಮಿಕ್ಸರ್ಗೆ ಹಾಕಿ ಪೌಡರ್ ಮಾಡಿ ಅದ್ರ ಮೇಲೆ ಹಾಕ್ರಿ.
ಈಗ ಆಯಿತು ಟ್ವೆನ್
ಸಾಂಬಾರ್ ಸಾಂಬಾರ್ ಹಾಕ್ತೀರಾ, ಗೊಜ್ಜು ಹಾಕ್ತೀರಾ, ಏನು ಹಾಕ್ತೀರಾ ಹಾಕಿ.
ಆಯ್ತಪ್ಪ, ಈಗ ಟ್ವೆಂಟಿ ಫೋರ್ ಡೇಸ್ ಮಾಡ್ತೀವಿ, ಆಮೇಲೆ ನೆಕ್ಸ್ಟ್?
ಹಾಂ, ಅದು ನಿಮಗೇನೆ ಥರ್ಡ್ ಫೋರ್ತ್ ಡೇನೇ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ ರಿಸಲ್ಟ್ಸ್.
ಹ್ಞೂ
ಇದು ಇನ್ನೂ ಲೆವೆಲ್ಸ್ ಭಾಳ ಇದೆ, ಬೇಡ ಅಂದರೆ ಅಲ್ಲಿಗೆ ಸ್ಟಾಪ್ ಆಗ್ಬೋದು.
ಅಲ್ಲ ಅಲ್ಲ ಪದ್ಮ, ನಾನು ಹೇಳ್ತಿರೋದು ಟ್ವೆಂಟಿ ಫೋರ್ ಡೇಸ್ ಈ ಥರ ಮಾಡ್ತೀವಪ್ಪ.
ಇವಾಗ ನಾವು ಸೆಕೆಂಡ್ ಲೆವೆಲ್ಗೆ ಹೋಗಿದ್ದೀವಿ. ಹ್ಞೂ
ಈಗ ಟ್ವೆಂಟಿ ಫೈವ್ ಡೇಸಿಂದ ಮತ್ತೆ ನಾವು ಜಗಿಬೋದಾ ಬೇರೆ ಮತ್ತೆ ಅದೇ ಕಣ್ ತಿನ್ಬೋದಾ?
ಹಾಂ, ಇಲ್ಲ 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 ನೀವು ತಿನ್ಬೋದು. ಮಧ್ಯದಲ್ಲೇ ನಾಲ್ಕು ದಿವಸ ಎಣ್ಣ ನಿಮಗೆ ಕೊಡ್ತಾರೆ.
ಹಾಂ
ಸ್ವಲ್ಪ ದಿನ ಆದಮೇಲೆ ಟೂ ಡೇಸು, ಆಫ್ಟರ್ ಸ್ವಲ್ಪ ದಿನ ಆದಮೇಲೆ ಟೂ ಡೇಸು ಕೊಡ್ತಾರೆ.
ಹ್ಞೂ ಹ್ಞೂ
ಸಂಯಮದಲ್ಲಿ ಅದು ಒಂದು ಪಾರ್ಟ್.
ಹ್ಞೂ
ಇವತ್ತು ನಿಮ್ಮ ಮನೆಗೆ ದೋಸೆ ತಿಂದಿದ್ದೀರಿ ಅಂದರೆ ನಾವು ತಿನ್ನೋದ್ರಲ್ಲಿ ಇದ್ದೀವಿ ಇವಾಗ. ನಿನ್ನೆ ಇವತ್ತು ನಮಗೆ ತಿನ್ನೋಕೆ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಗ್ಯಾಪ್ ಇದೆ.
ಭಾಳ ಜನ ಹೇಳ್ತಾರೆ, ಇಲ್ಲ ಸರ್ ನಮಗೆ ಲಿಕ್ವಿಡ್ಸೇ ಚೆನ್ನಾಗಿದೆ, ನಾವು ತಿನ್ನಲ್ಲ.
ಹ್ಞೂ
ಇಲ್ಲ, ತಿನ್ನಲೇಬೇಕು, ಸಂಯಮದಲ್ಲಿ ಇದೊಂದು ಪಾರ್ಟ್.
ಹ್ಞೂ ಹ್ಞೂ
ಸೊ ನಾನು ದೋಸೆ ತಿಂತಿದ್ದು ಕೂಡ ಮತ್ತೆ ನಾವು ನಾಳೆಯಿಂದ ಇರಲ್ಲ.
ಹ್ಞೂ
ಸೊ ಹಾಗಾಗಿ ತಿಂದಿದ್ದು ಈಗ ಅನಿಸುತ್ತೆ ನನ್ನ ಜ್ಯೂಸೇ ಚೆನ್ನಾಗಿತ್ತು, ಇದಕ್ಕ ನಾವಿಷ್ಟು ಹೋರಾಡ್ತಿದ್ದಿದ್ದು ಅಂತ.
ಹ್ಞೂ ಅದೇ ಅದೇ.
ಹ್ಞೂ ಪರದಾಡ್ತೀವಿ, ಮಸಾಲೆ ದೋಸೆ ಬೇಕು, ಅದು ಬೇಕು, ನಾರ್ತ್ ಇಂಡಿಯನ್ ಬೇಕು ಅಂತ.
ನಿಜ.
ಸೊ ಇಷ್ಟವಾದದ್ದನ್ನು ಅಡುಗೆ ಮಾಡಿಕೊಂಡು ಚೆನ್ನಾಗಿ ತಿನ್ನಿರಿ ಅಂತಾರೆ. ಮೂರು ಸತಿ ಅಲ್ಲ, ಮೂವತ್ತು ಸತಿ ಊಟ ಮಾಡಿಕೊಂಡು ನಾಳೆ ಕ್ಲಾಸಿಗೆ ಬನ್ನಿ ಅಂತಾರೆ. ಸೊ ಎಕನಾಮಿಕಲಿ ಇದು ಫ್ರೀ ಇರೋದ್ರಿಂದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ very strict. So five minutes ನೀವು ಅದು ದೀಕ್ಷೆ ತೊಗೊಂಡು ಸೊ ಮೊಬೈಲ್ ಆಫ್ ಮಾಡ್ಕೋಬೋದು.
ಹ್ಞೂ
ಒಂದು ಐದು ನಿಮಿಷ ದೀಕ್ಷಾ ಅನ್ನೋದು ಮಾಡಿಸ್ತಾರೆ. ಅದಾದ ನಂತರ ಲೆವೆನ್ ಥರ್ಟಿ
ಟೈಮಿಂಗ್ಸು ಬೆಳಗ್ಗೆ.
ಯಾ, ಬೆಳಗ್ಗೆ ಸೆಷನ್ಸ್ ರನ್ ಆಗ್ತಾ ಇದೆ. ಅವರು ನಮಗೆ ಕರ್ನಾಟಕದವ್ರು ಕೊಟ್ಟಿದ್ದೆ ಲೆವೆನ್ ತರ್ಟಿಗೆ.
ಓಕೆ, ಲೆವೆನ್ ತರ್ಟಿಯಿಂದ ಒಂದು ಫೈವ್ ಮಿನಿಟ್ಸು ನಾವು.
ಅಲ್ಲ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದು ಒನ್ ಅವರ್ ಇರುತ್ತೆ ಪ್ರೋಗ್ರಾಮ್, ಕೇಳ್ಕೊಬೋದು.
ಅಲ್ಲ, ಒನ್ ಅವರ್.
ಏನಿರುತ್ತೆ ಎಲ್ಲ ಕೆಲಸ ಮಾಡ್ಬೋದು. ಡ್ರೈವಿಂಗು, ಪೂಜಾ, ಅಡುಗೆ ಮನೆ ಕೆಲಸ, ಅದು ಕೂಡ ಟೀಚಿಂಗ್ ಮಾಡ್ಬೋದು.
ಅಲ್ಲ ಅಲ್ಲ, ಸ್ಕೂಲಲ್ಲಿ ಟೀಚಿಂಗ್ ಇರುತ್ತಲ್ವಾ?
ಒಂದು ಕಿವಿಗೆ ಇದಿಟ್ಕೊಂಡು ನಿಮ್ಮ ಸೆಷನ್ ಆಗಿದ ಕೂಡಲೇ ಎಷ್ಟಿರುತ್ತೆ ಪೀರಿಯಡ್? ಒನ್ ಅವರ್ ಇರುತ್ತಾ?
ಬೆಳಗ್ಗಿಂದ ಸಂಜೆವರೆಗೂ ಇರುತ್ತೆ.
ಓಕೆ, ಅದು ನೀವೇ ಅದು ಕೇಳಬೇಕು ಅನಿಸುತ್ತೆ.
ಅರೇಂಜ್ ಮಾಡ್ಕೋಬೇಕು.
ತುಂಬ ಟೀಚರ್ಸ್ ಇದ್ದಾರೆ, ನಾನು ಅದು ನೋಡಿ ನಿಮಗೆ ಹೇಳ್ತಿರೋದು.
ಓಕೆ. ಅದು ಮತ್ತೆ ನಮಗೆ ಕೇಳ್ಲಿಕ್ಕೆ ಸಿಗಲ್ವಾ?
ನೀವು ರಿಕಾರ್ಡಿಂಗ್ ಮಾಡ್ಕೊಬಿಡಿ, ಮನೆಗೆ ಬಂದಮೇಲೆ ಮತ್ತೆ ಕೇಳಿಸ್ಕೊಳ್ಳಿ.
ಓಕೆ, ಅದೇನು ರಿಕಾರ್ಡಿಂಗ್ ಏನು ಹಾಕಲ್ಲ?
ನಿಮ್ಮ ನಿಮ್ಮ ಮೊಬೈಲಲ್ಲಿ ನೀವು ರಿಕಾರ್ಡ್ ಮಾಡ್ಕೊಳ್ಳಿ.
ಓಕೆ.
ನೀವು ರಿಕಾರ್ಡ್ ಮಾಡಿಕೊಂಡು ನಿಮ್ಮ ಮನೇಲಿ ಕೇಳಿಸ್ಕೊಳ್ಳಿ.
ಹ್ಞೂ. ಓಕೆ.
ಇದೆ ಇದು ಪ್ರೋಗ್ರಾಮು. ಇಂಟ್ರೆಸ್ಟ್ ಇರೋರು ಲಿಂಕ್ ಕೊಡ್ತೀನಿ, ಲಿಂಕ್ ಕ್ಲಿಕ್ ಮಾಡಿಕೊಂಡ್ರೆ ನೀವು ಗ್ರೂಪ್ಗೆ ಹೋಗ್ತೀರಾ.
ಓಕೆ.
ಒಂದು ಫೋಟೋ.
ಹ್ಞೂ.
ಒಬ್ರೊಬ್ಬರೇ ಹೊರಡ್ತಿದ್ದಾರೆ ಅದಕ್ಕೆ.